KOTTURMANJUNATH ಬೆಂಬಲಿಗರಿಂದ ಹಲ್ಲೆ. ಇಂದು KOLAR ಕಾಂಗ್ರೆಸ್ ಕಚೇರಿಯಲ್ಲಿ ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿಗಳಾದ ರಮೇಶ್ ಮತ್ತು ರಾಜ್ಕುಮಾರ್ ಅವರ ಸಮ್ಮುಖದಲ್ಲಿ ನಡೆದ ಬೂತ್ ಮಟ್ಟದ ಏಜೆಂಟರ ಸಭೆಯಲ್ಲಿ ಫೋಟೋಕಾಲ್ ವಿಚಾರವಾಗಿ KHMUNIYAPPA ಬೆಂಬಲಿಗ ಊರುಬಾಗಿಲು ಶ್ರೀನಿವಾಸ್ ಮೇಲೆ KOTTURMANJUNATH ಬೆಂಬಲಿಗರು ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಇದರಿಂದ ಸಭೆಯಲ್ಲಿ ಕೆಲ ಹೊತ್ತು ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗಿ ಸಭೆಯಿಂದ ಹೊರನಡೆದರು.
ಕಾರ್ಯದರ್ಶಿಯಾಗಿ ಮಂಗಳೂರಿನಲ್ಲಿ ಸೇವೆ ಸಲ್ಲಿಸುವಂತ ಒಂದು ಅವಕಾಶವನ್ನು ಮಾಡಿಕೊಟ್ರು. ಬೆಂಗಳೂರು ಮಹಾನಗರದಲ್ಲಿ ಸಿಟಿ ಅಧ್ಯಕ್ಷ ಆಗಿ, ಯಾರು ಮಾತಾಡ್ಬೇಡ್ರಪ್ಪ ದಯಮಾಡಿ. ನೀವು ಯಾರು ಮಾತಾಡ್ತಾರೆ ನಾನು ಮೈಕ್ ಇಟ್ಬಿಟ್ಟು ನೀವೇ ಮಾತಾಡ್ಕೊಳ್ಳಿ, ನಾನು ಹೋಗ್ತೀನಿ. ದಯಮಾಡಿ ಸಹಕರಿಸಿ, ದಯಮಾಡಿ ಸಹಕರಿಸಿ. ಲೇಟಾಗಿ ಬಂದಿದ್ದೀನಿ, ಕ್ಷಮೆ ಕೇಳ್ತೀನಿ. ಒಂದ್ ನಿಮಿಷ ನಾನು ಕುತ್ಕೊಂಡ, ಒಂದ್ ನಿಮಿಷ ಹೇಳಿ.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ. ಪಕ್ಷದಲ್ಲಿ ಆಂತರಿಕ ಸ್ವಾತಂತ್ರ್ಯ ಇದ್ರೆ ಮಾತ್ರ ನಾವು ಮಾತಾಡ್ತೀವಿ.
ಇಲ್ಲ, ಆಂತರಿಕ ಈಗ ಒಂದ್ ನಿಮಿಷ, ನಿಮ್ ನಿಮ್ಮ ಹೆಸರೇ ನಿಮ್ಮ ಹೆಸರೇನು ಹೇಳಿ?
ಆಂತರಿಕ ಸ್ವಾತಂತ್ರ್ಯ ಇರಬೇಕು. ಒಂದು ಕೇಳ್ಕೊಳ್ಳಿ ಸರ್. ಸರ್, ನನ್ನ ಹೆಸರು ಅಂಬರೀಶ್ ಅಂತ, ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಕೌನ್ಸಿಲರ್ ನಾನು.
ಹ್ಮ್
ಇಷ್ಟೊತ್ತು ಒಂದು ಬ್ಯಾನರ್ ಹಾಕಿದ್ರು, ಬ್ಯಾನರ್ KOTTURMANJU ಅವರು ಇರಪ್ಪ ಒಂದು ನಿಮಿಷ.
ಹ್ಮ್ ಹ್ಮ್ ನಿಮಿಷ ಒಬ್ಬರು ಮಾತಾಡ್ಲಿ ಕುತ್ಕೊಳ್ಳಪ್ಪ, ಒಂದ್ ನಿಮಿಷ ಒಬ್ಬರು ಮಾತಾಡ್ತಾರೆ, ಒಬ್ಬೊಬ್ರು ಮಾತಾಡ್ಲಿ ಕುತ್ಕೊಳ್ರಿ.
ಕೊತ್ತೂರು ಮಂಜು ಅವರು ಎಂ ಎಲ್ ಎ, ನಮ್ಮ ಕ್ಷೇತ್ರದ ಎಂ ಎಲ್ ಎ, ಅವ್ರ ಫೋಟೋ ಇಲ್ಲ.
ಹಾ ಹಾ ಹ್ಮ್
ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಸಾಹೇಬ್ರ ಫೋಟೋ ಇಲ್ಲ.
ಹ್ಮ್
ಎಂ ಎಲ್ ಸಿ ಅನಿಲ್ ಅಣ್ಣವ್ರ ಫೋಟೋ ಇಲ್ಲ.
ಹ್ಮ್
ಈ ರಾಜ್ಯಕ್ಕೆ ಮೇಧಾವಿಗಿರ್ತಕ್ಕಂಥ ರಮೇಶ್ ಕುಮಾರ್ ಫೋಟೋ ಇಲ್ಲ.
ಹ್ಮ್
ಇದು ಎಂತ ಬ್ಯಾನರ್ ಸರ್ ಇದು?
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಇದು ಎಂತ ಬ್ಯಾನರ್ ಇದು?
ಈಗ
ಎಂತ ಬ್ಯಾನರ್? ಅದಕ್ಕೆ ಉತ್ತರ ಕೊಡ್ಬೇಕು ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಏ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಅಲ್ಲ,
ಇಲ್ಲ, ಆಂತರಿಕ ಈಗ ಒಂದ್ ನಿಮಿಷ, ನಿಮ್ ನಿಮ್ಮ ಹೆಸರೇ ನಿಮ್ಮ ಹೆಸರೇನು ಹೇಳಿ?
ಆಂತರಿಕವಾದ ಸ್ವಾತಂತ್ರ್ಯ ಇರಬೇಕು. ಒಂದು ಕೇಳ್ಕೊಳ್ಳಿ ಸರ್. ಸರ್, ನನ್ನ ಹೆಸರು ಅಂಬರೀಶ್ ಅಂತ, ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಕೌನ್ಸಿಲರ್ ನಾನು.
ಹ್ಮ್
ಇಷ್ಟೊತ್ತು ಒಂದು ಬ್ಯಾನರ್ ಹಾಕಿದ್ರು.
ಹ್ಮ್ ಒಂದ್ ನಿಮಿಷ ಒಬ್ಬರು ಮಾತಾಡ್ತಾರೆ, ಒಬ್ಬೊಬ್ರು ಮಾತಾಡ್ಲಿ ಕೂತ್ಕೊಳ್ರಿ.
ಕೊತ್ತೂರು ಮಂಜು ಅವರು ಎಂ ಎಲ್ ಎ, ನಮ್ಮ ಕ್ಷೇತ್ರದ ಎಂ ಎಲ್ ಎ, ಅವ್ರ ಫೋಟೋ ಇಲ್ಲ.
ಹಾ ಹಾ ಹ್ಮ್
ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಸಾಹೇಬ್ರ ಫೋಟೋ ಇಲ್ಲ.
ಹ್ಮ್
ಎಂ ಎಲ್ ಸಿ ಅನಿಲ್ ಅಣ್ಣವ್ರ ಫೋಟೋ ಇಲ್ಲ.
ಹ್ಮ್
ಈ ರಾಜ್ಯಕ್ಕೆ ಮೇಧಾವಿಗಿರ್ತಕ್ಕಂಥ ರಮೇಶ್ ಕುಮಾರ್ ಫೋಟೋ ಇಲ್ಲ.
ಹ್ಮ್
ಇದು ಎಂತ ಬ್ಯಾನರ್ ಸರ್ ಇದು?
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಇದು ಎಂತ ಬ್ಯಾನರ್ ಇದು?
ಈಗ
ಎಂತ ಬ್ಯಾನರ್? ಅದಕ್ಕೆ ಉತ್ತರ ಕೊಡ್ಬೇಕು ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಏ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಅಲ್ಲ,